ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇನ್ನೊಂದು ಹೊಸ ವಿಡಿಯೋಗೆ ತಮ್ಗೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತುಂಬಾ ದಿನ ಆಗೋಯ್ತು ವಿಡಿಯೋ ಮಾಡ್ದೇನೆ. ಮತ್ತೆ ನಮ್ಮ ಹಳೆ ವಿಡಿಯೋಸ್ಗಳನ್ನೆಲ್ಲ ನೀವು ನೋಡ್ತಾ ಇರ್ಬೋದು. ರೀಸೆಂಟಾಗಿ ಒಂದು ಯಲ್ಲಾಪುರದಲ್ಲಿ ಕೆಲವೊಂದಿಷ್ಟೆಲ್ಲ ವಿಡಿಯೋಸ್ಗಳನ್ನ ಮಾಡಿ ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡಿದ್ದೆ. ತಾವೆಲ್ಲರೂ ಕೂಡ ತುಂಬ ಇಷ್ಟಪಟ್ಟು ನೋಡಿದಿರಿ, ಕಮೆಂಟ್ ಕೂಡ ಮಾಡಿದಿರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿದ್ದೀರಿ. ತುಂಬಾ ಖುಷಿ ಇದೆ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು, ಬ್ರೋ ತುಂಬ ದಿನ ಆಗೋಯ್ತು ವಿಡಿಯೋ ಮಾಡಿ ಬ್ರೋ, ಯಾವುದಾದ್ರೂ ಒಂದು ವಿಡಿಯೋ ಮಾಡಿ ಬ್ರೋ ಅಂತ ಹೇಳ್ಬಿಟ್ಟು ತುಷಾರ್ ನಾಯ್ಕ್ ಅನ್ನೋರು ರೀಸೆಂಟಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ಕಮೆಂಟ್ ಮಾಡಿದ್ರು, ವಿಡಿಯೋ ಮಾಡಿ ಬ್ರೋ ಅಂತ ಹೇಳ್ಬಿಟ್ಟು. ಬೈಕು ಊರಲ್ಲಿದೆ, ಸೊ ಹಾಗಾಗಿ ಮೋಟೋ ವ್ಲಾಗ್ ಸೆಟಪ್ ಎಲ್ಲ ನಾನು ಊರಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಅಂದರೆ ಎಲ್ಲ ಸೆಟಪ್ಪು ನನ್ನ ಹೆಲ್ಮೆಟಿಗೆ ಇರುತ್ತೆ. ಗೋಪ್ರೋ ಮೌಂಟ್ ಆಗಿರ್ಬೋದು ಮತ್ತು ಎಲ್ಲ ಪ್ರತಿಯೊಂದು ಆಕ್ಸೆಸರೀಸ್ ಏನಿದೆ ಎಲ್ಲ ಮನೆಯಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಏನಕ್ಕಂತಂದ್ರೆ ಗಾಡಿ ಇದ್ರೆ ತಾನೇ ನಾವು ಮೋಟೋ ವ್ಲಾಗ್ ಮಾಡೋದು, ಗಾಡಿ ಇಲ್ಲ ಅಂತಂದ್ರೆ ಮೋಟೋ ವ್ಲಾಗ್ ಮಾಡೋಕ್ಕಾಗಲ್ವಲ್ಲ. ಸುಮ್ಮನೆ ಏನಕ್ಕೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿಲ್ಲ. ನಾನು ಇವಾಗಿರೋದು ಬೆಂಗಳೂರಿನಲ್ಲಿ, ನನ್ನ ಗಾಡಿ ಇರೋದು ನನ್ನ ಮನೆಯಲ್ಲಿ, ಊರಲ್ಲಿ, ಸಿದ್ದಾಪುರ. ಓಕೆನಾ? ಮೆಸೇಜ್ ಮಾಡಿದರು ತುಷಾರ್ ನಾಯ್ಕರು, ಬ್ರೋ ವಿಡಿಯೋ ಮಾಡಿ ಅಂತ ಹೇಳಿ. ಹಾಗಾಗಿ ತುಂಬ ಜನ ಈ ಥರ ಕಮೆಂಟ್ ಮಾಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಓ, ನನ್ನ ವಿಡಿಯೋ ನೋಡೋರು ಇದ್ದಾರೆ, ಕಾಯ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಾಗುತ್ತೆ. ಅವಾಗ ನನಗೆ ಏನಿಸ್ತು ಅಂತಂದರೆ, ಹೌದು ಪಾಪ ತುಂಬ ಜನ ನನ್ನ ವಿಡಿಯೋಕ್ಕೋಸ್ಕರ ನನ್ನ ವಿಡಿಯೋಸ್ ಕೂಡ ನೋಡ್ತಾರೆ, ತುಂಬ ಜನ ಇಷ್ಟಪಟ್ಟು ನನ್ನ ವಿಡಿಯೋಸ್ಗಳನ್ನು ನೋಡ್ತಾರೆ ಅನ್ನೋದು ಸ್ವಲ್ಪ ಖುಷಿ ಆಯಿತು ನನಗೆ. ಹಾಗಾಗಿ ಒಂದು ಚಿಕ್ಕ ಇನ್ವೆಸ್ಟ್ಮೆಂಟ್ ಮಾಡೋಣ. ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಸ್ನೇಹಿತರದ್ದೆಲ್ಲ ಬೈಕ್ಗಳು ಸಿಗುತ್ತೆ ನನಗೆ. ಮೋಟೋ ವ್ಲಾಗ್ ಮಾಡ್ತೀನಿ ಅಂತಂದ್ರೆ ಯಾರಾದರೂ ಕೊಟ್ಟೆ ಕೊಡ್ತಾರೆ. ಬಟ್ ಹೆಲ್ಮೆಟ್ ಸೆಟಪ್ ಇಲ್ಲ ಅಂತಂದ್ರೆ ಮೋಟೋ ವ್ಲಾಗ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಗೋಪ್ರೋ ಕ್ಯಾಮ್ರಾನ ಹೆಂಗಾರು ಅಟ್ಯಾಚ್ ಮಾಡ್ಬೋದು, ಬಟ್ ಆಡಿಯೋ ಇದೆಯಲ್ಲ, ಆಡಿಯೋ ಕ್ಲೀನಾಗಿ ಬರಬೇಕು ಅಂತಂದ್ರೆ ಅಷ್ಟು ಸೆಟಪ್ ನನ್ನ ಹೆಲ್ಮೆಟಿಗೆ ಇರುತ್ತೆ. ಸೊ ಆ ಹೆಲ್ಮೆಟ್ ತಗೊಂಡ್ ಸುಮ್ಮನೆ ಇಲ್ಲಿ ತೊಗೊಂಬರ್ಬೇಕಂತಂದ್ರೆ ತುಂಬ ಕಷ್ಟ. ಬೈಕ್ ಇದ್ರೆ ತೊಗೊಂಬರ್ಬೋದು, ಇಲ್ಲ ಅಂತಂದ್ರೆ ಸುಮ್ಮನೆ ಆ ಹೆಲ್ಮೆಟ್ ಒಂದೇ ತೊಗೊಂಬರ್ಬೇಕಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಸೆಟಪ್ಪು ಮನೇಲೇ ಇತ್ತು. ಅದಕ್ಕೆ ಬೆಂಗಳೂರಿನಲ್ಲಿ ವ್ಲಾಗ್ ಮಾಡೋದ್ರೆ ಏನು ಮಾಡೋದು, ಈ ಗೋಪ್ರೋನ ಮೌಂಟ್ ಮಾಡೋಕ್ಕೆ ಏನು ಇಲ್ವೇ ಅಂತ ವಿಚಾರ ಮಾಡ್ತಾ ಇದ್ದೆ. ಹಾಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಹೆಲ್ಮೆಟು ಮೌಂಟ್ ಇಲ್ಲದೆ ನಾವು ಹೆಂಗೆ ವಿಡಿಯೋ ಮಾಡೋದಂತ. ಆವಾಗ ನನಗೆ ಒಂದು ಪ್ರಾಡಕ್ಟು ಕಾಣಿಸ್ತು, telesin ಅವ್ರದ್ದು ನೆಕ್ ಮೌಂಟ್ ಅಂತ ಒಂದು ಪ್ರಾಡಕ್ಟನ್ನು ಯೂಟ್ಯೂಬ್ನಲ್ಲಿ ತುಂಬ ಜನ, ಅಂದರೆ ನಮ್ಮ ಕನ್ನಡದಲ್ಲಿ ಇಲ್ಲ, ಬೇರೆ ಭಾಷೆಗಳಲ್ಲಿ ಇಂಗ್ಲೀಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಆ ಲ್ಯಾಂಗ್ವೇಜಲ್ಲಿ ತುಂಬ ಜನ ವಿಡಿಯೋಸ್ಗಳನ್ನು ಮಾಡಿದ್ದಾರೆ. ಹೇಗಿದೆ ಅದರಲ್ಲಿ ಮೋಟೋ ವ್ಲಾಗು ಎಲ್ಲ ಮಾಡಿದ್ದಾರೆ. ನಾನು ಅದನ್ನು ನೋಡಿಕೊಂಡು ಸರಿ ಆಯಿತು, ಇನ್ನು ಹೆಲ್ಮೆಟ್ ಏನು ಬೇಕು ಅಂತಿಲ್ಲ, ಆರಾಮಾಗಿ ವಿಡಿಯೋ ಮೋಟೋ ವ್ಲಾಗ್ ಮಾಡ್ಬೋದು, telesin ಅವ್ರದ್ದು ನೆಕ್ ಬ್ಯಾಂಡ್ ತೊಗೊಂಡ್ರೆ ಆರಾಮಾಗಿ ವಿಡಿಯೋ ಮಾಡ್ಬೋದು ಅನ್ನೋ ಆಸೆಯಿಂದ ನಾನು ಈ ಪ್ರಾಡಕ್ಟನ್ನು ತರಿಸಿದ್ದೀನಿ. ಇದು telesin ನೆಕ್ ಬ್ಯಾಂಡ್ ಅಂತ. ಇವಾಗ ಅಮೆಜಾನ್ನಲ್ಲಿ ಆರ್ಡರ್ ಹಾಕಿದ್ದೆ, ಬಂದಿದೆ ಇವತ್ತು. ಇವತ್ತು ಅನ್ಬಾಕ್ಸ್ ಮಾಡಿ ನೋಡೋಣ. ಹಿಂದಿನ ವೀಡಿಯೋಸ್ಗಳಲ್ಲಿ ಕ್ಯಾಮ್ರಾ ಆಕ್ಸೆಸರೀಸ್ದು ವಿಡಿಯೋ ಮಾಡಿದ್ದೆ ಅಲ್ವಾ? ಓಕೆ, ಇದು ಎರಡನೇದು. ಹಾಗಾದರೆ ಇವಾಗ ಒಂದು ಪ್ರಾಡಕ್ಟನ್ನು ತರಿಸಿದ್ದೀನಿ, ಇಲ್ಲಿ ತೋರಿಸ್ತೀನಿ.
ಕಾಣಿಸ್ತಾ ಇದೆಯಾ? ಇದು telesin ಅವ್ರದ್ದು ನೆಕ್ ಬ್ಯಾಂಡ್ ಆಯ್ತಾ. ಇದನ್ನ ತಗೊಂಡ್ರೆ ಹೆಲ್ಮೆಟ್ ಬೇಕು ಅಂತಿಲ್ಲ, ಹಾಗೆ ನಾವು ವ್ಲಾಗ್ ಮಾಡ್ಬೋದು. ಬಟ್ ಆಡಿಯೋ ಚೆನ್ನಾಗಿ ಬರಲ್ಲ, ಆಡಿಯೋ ಅಡಾಪ್ಟರ್ ಎಲ್ಲ ಹೆಲ್ಮೆಟಿಗೆ ಇರುತ್ತಲ್ಲ, ಸೊ ಹಾಗಾಗಿ ಬರೀ ಕ್ಯಾಮ್ರಾ ಒಂದೇ ಮೌಂಟ್ ಮಾಡ್ಕೊಬೋದು. ಇವಾಗ ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ನೋಡೋಣ ಹೇಗಿದೆ ಅಂತ. ನೋಡಿ, telesin ಅವ್ರದ್ದು ನೆಕ್ ಬ್ಯಾಂಡ್ ಇದು. ಬಾಕ್ಸ್ ಈ ರೀತಿಯಾಗಿದೆ. ಇದ್ರ ಬೆಲೆ ಎಷ್ಟು ಅಂತಂದ್ರೆ ಬಾಕ್ಸಲ್ಲಿ ಇದೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ನನಗೆ ಸಾವಿರದ ಆರುನೂರ ಐವತ್ತು ರೂಪಾಯಿ ಏನೋ ಆಯಿತು ಇದು ತರ್ಸೋಕ್ಕೆ. ಆರ್ಡ್ರ್ ಅಂತೂ ಮಾಡಿದ್ದಾಯ್ತು. ಇವಾಗ ನೋಡೋಣ, ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿ ಆದ ನಂತರ ಒಂದು ಸೆಕೆಂಡು, ನಮ್ಮದು ಸ್ಟುಡಿಯೋ ಸೆಟಪ್ ಇಲ್ಲ, ಸೊ ಹಾಗಾಗಿ ಏನೋ ಸರ್ಕಸ್ ಮಾಡ್ತಾ ಇದ್ದೀನಿ. ಒಂದು ಯೂಸರ್ ಗೈಡ್ ಕೊಟ್ಟಿರ್ತಾರೆ, ಹೆಂಗೆ ಮೌಂಟ್ ಮಾಡೋದು, ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ಈ ಕಾರ್ಡಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡು ನಾವು ಸೆಟಪ್ ಮಾಡ್ಕೊಳ್ಳುವಂಥದ್ದು. ಅದಾದ ನಂತರ ಇಲ್ಲೊಂದೇನೋ ಕೊಟ್ಟಿದ್ದಾರೆ, ಇದೇನು ಚೈನೀಸ್ ಭಾಷೆಯಲ್ಲಿದೆ, ಹಂಗೆ ಅಂತೂ ಓದಕ್ಕಂತೂ ಬರಲ್ಲ. ಓಕೆನಾ? ಫೈನಲಿ ಪ್ರಾಡಕ್ಟ್ ನಿಮಗೆ ಈ ರೀತಿಯಾಗಿ ನೋಡೋಕ್ಕೆ ಸಿಗುತ್ತೆ. ಆಲ್ರೆಡಿ ಕೆಳಗಡೆ ಎಲ್ಲ ಉದುರ್ತಾ ಇದೆ ನೋಡಿ. ಇದೊಂದು ಮೌಂಟು, ವರ್ಟಿಕಲ್ ಮೌಂಟ್ ಇದು, ಇದೊಂದು ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಇಲ್ಲಿ ಒಂದಿದೆ ನೋಡಿ, ಇದೆ telesin ಅವ್ರದ್ದು ನೆಕ್ ಬ್ಯಾಂಡ್. ಇದನ್ನು ನಾನು ಹೊರಗಡೆ ತೆಗಿಯೋಣ ಬಾಕ್ಸಿಂದ. ನೋಡಿ, ಈ ರೀತಿಯಾಗಿದೆ. ತೆಗಿತೀನಿ ಇವಾಗ. ಹ್ಮ್ ಇರಿ ಒಂದು ನಿಮಿಷ ತೋರಿಸ್ತೀನಿ ಆಯಿತಾ. ಈ ಬಾಕ್ಸಲ್ಲಿ ಈ ನೆಕ್ ಬ್ಯಾಂಡು ಮತ್ತು ಗೋಪ್ರೋಗೆ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಥಂಬ್ ಸ್ಕ್ರೂ ಕೊಟ್ಟಿದ್ದಾರೆ. ಅದಾದಮೇಲೆ ವರ್ಟಿಕಲ್ ಮೌಂಟ್ ಮಾಡ್ಕೊಳ್ಳೋದಕ್ಕೆ ಒಂದು ಈ ಥರ ಕ್ಲ್ಯಾಂಪನ್ನು ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಬಾಕ್ಸಲ್ಲಿ ಮತ್ತೇನು ಇರಲ್ಲ. ಬಾಕ್ಸ್ ಸದ್ಯಕ್ಕೆ ಸೈಡಿಗೆ ಇಟ್ಬಿಡೋಣ. ಮೇನ್ ಆಗಿ ನಮ್ಮ ಪ್ರಾಡಕ್ಟನ್ನು ನೋಡೋದಾದರೆ ನೋಡಿ, ನಿಮ್ಗೆ ಈ ರೀತಿಯಾಗಿ ನೋಡೋಕ್ಕೆ ಸಿಗುತ್ತೆ. ಇದನ್ನು ನಾವು ಹಿಂಗೆ ಸುಮ್ಮನೆ ರಿ ತೊಗೊಂಡಿದ್ದೀನಲ್ಲ, ಅದನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ, ರಿವ್ಯೂ ಅಲ್ಲ ಇದು. ನೋಡಿ, ಈ ರೀತಿಯಾಗಿ ನಿಮಗೆ GoPro mount GoPro mount ಮಾಡ್ಕೊಳ್ಳೋದಕ್ಕೆ ನೆಕ್ ಬ್ಯಾಂಡ್ ಈ ರೀತಿಯಾಗಿದೆ. telesin ಅವ್ರದ್ದು ಕಾಣಿಸ್ತಾ ಇದೆಯಾ? ತುಂಬ ಸ್ಮೂತ್ ಆಗಿದೆ. ಮೆಟೀರಿಯಲ್ ಅಂತೂ ನೆಕ್ಸ್ಟ್ ಲೆವೆಲ್. ಎಷ್ಟು ಸ್ಮೂತ್ ಆಗಿದೆ ಅಂತಂದರೆ ಸಖತ್ತಾಗಿದೆ ಮೆಟೀರಿಯಲ್, ಸಖತ್ತು ಗ್ರಿಪ್ಪಿ ಇದೆ, ಸ್ಲಿಪ್ ಆಗಲ್ಲ, ತುಂಬ ಸ್ಮೂತ್ ಆಗಿದೆ. ಇದನ್ನ ಹೆಂಗೆ ತೆಗೆಯೋದು? ಹಿಂದ್ಗಡೆ ಒಂದು ಬಟನ್ ಕೊಟ್ಟಿದ್ದಾರೆ, ಈ ಬಟನ್ ಪ್ರೆಸ್ ಮಾಡಿ ಹೀಗೆ ಹಿಡ್ಕೊಂಡು ನಾನು ಇದನ್ನು ಓಪನ್ ಮಾಡ್ತೀನಿ. ಈ ಕಡೆ ನೋಡಿ, ಈ ಕಡೆ ಹಿಂಗೆ ಈ ಬಟನ್ ಪ್ರೆಸ್ ಮಾಡಿ ಇದನ್ನು ಓಪನ್ ಮಾಡಿ ಇದನ್ನು ಹೆಂಗೆ ಹಾಕ್ಕೊಳ್ಳೋದು ಗೊತ್ತಾಗ್ತಾನೆ ಇಲ್ವಲ್ಲ. ಹಾಂ, ಹಿಂಗೆ ಇದನ್ನ ಈ ರೀತಿಯಾಗಿ ಹಾಕ್ಕೊಂಡು ಇಲ್ಲಿ ಕ್ಲಿಪ್ ಮಾಡ್ಕೋಬೇಕು ಈ ಥರ. ಹಾಂ, ಮೈಕ್ ಇದೆ ಅಲ್ಲ ಇಲ್ಲಿ, ಓಕೆ. ಈ ರೀತಿಯಾಗಿ ಕ್ಲಿಪ್ ಮಾಡ್ಕೊಳ್ಬೇಕು ನಾವು. ಹಾಂ ನೋಡಿ, ಇದು ನಮ್ಮ ಕುತ್ತಿಗೆಗೆ, ನಮ್ಮ ಕುತ್ತಿಗೆ ಶೇಪ್ ಹೇಗಿದೆಯೋ ಹಾಗೆ ಕರೆಕ್ಟಾಗಿ ಕಂಫರ್ಟಬಲ್ ಆಗಿ ಕುತ್ಕೊಳ್ಳುತ್ತೆ. ಎಲ್ಲೂ ಕೂಡ ಶೇಕ್ ಆಗೋದಾಗ್ಲಿ ಅಥವಾ ಈ ಥರ ಲೆಫ್ಟ್ ಆ್ಯಂಡ್ ರೈಟ್ ಹೋಗೋದಾಗ್ಲಿ ಏನೂ ಆಗಲ್ಲ. ತುಂಬ ಗ್ರಿಪ್ಪಾಗಿ ಕುತ್ಕೊಳ್ಳುತ್ತೆ. ಏನಕ್ಕಂತಂದರೆ ಸಿಲಿಕಾನ್ ಮೆಟೀರಿಯಲ್ ಮಾಡಿರುವಂಥದ್ದು. ಮತ್ತು ಇದು ಒಂಥರ ಸ್ಪ್ರಿಂಗ್ ಥರನೇ, ಈ ಯಾವ ಥರ ಶೇಪ್ ಬೇಕಾದ್ರೂ ಆಗುತ್ತೆ ನೋಡಿ. ಯಾವ ಥರ ಶೇಪ್ ಬೇಕಾದರೂ ಕ್ಲೀನಾಗಿ ಅಡ್ಜಸ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು. ಇದಾದ ನಂತರ ಸ್ನೇಹಿತರೆ, ಇವಾಗ ಓಪನ್ ಮಾಡ್ಕೊತೀನಿ. ಗೋಪುರನ ನಾವು ಇಲ್ಲಿ ಮೌಂಟ್ ಮಾಡ್ಕೋಬೇಕು. ಗೋಪುರ ಮೌಂಟ್ ಮಾಡ್ಕೊಳ್ಳೋದಕ್ಕೆ ಇದನ್ನು ನಾವು ಈ ರೀತಿಯಾಗಿ ಟ್ವಿಸ್ಟ್ ಮಾಡಬೇಕು. ಟ್ವಿಸ್ಟ್ ಮಾಡಿದ್ರೆ ಇದು ಈಚೆಗೆ ಬರುತ್ತೆ ನೋಡಿ. ಇದು ಗೋಪುರ ಮೌಂಟು, ಓಕೆನಾ. ಇದು ಮ್ಯಾಗ್ನೆಟ್ ಸ್ನೇಹಿತರೆ, ನೋಡಿ ಈ ರೀತಿಯಾಗಿ ಅಂಟ್ಕೊಂಡ್ಬಿಡುತ್ತೆ. ಸಖತ್ತಾಗಿದೆ. ಏನು ತಲೆ ಉಪಯೋಗಿಸಿದಾರೆ ಅಂತಂದರೆ ನೋಡಿ, ಜಸ್ಟ್ ಅದ್ರ ಹತ್ರ ತಗೊಂಡೋದ್ರೆ ಸಾಕು, ಅಂಟ್ಕೊಂಡ್ಬಿಡುತ್ತೆ. ಇದನ್ನ ನಾವು ಹೀಗೆ ಹಾಕ್ಕೊಂಡು ಈ ಥರ ಟ್ವಿಸ್ಟ್ ಮಾಡಬೇಕು. ಟ್ವಿಸ್ಟ್ ಮಾಡಿದ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ಲಾಕ್ ಆಗುತ್ತೆ. ಆ ಕಡೆ ಈ ಕಡೆ ಎಲ್ಲೂ ಜರುಗಲ್ಲ, ಕ್ಲೀನಾಗಿ ಲಾಕ್ ಆಗುತ್ತೆ. ಇದನ್ನ ಈ ರೀತಿ ಓಪನ್ ಮಾಡಿ ಈ ಥರ ಹಾಕ್ಕೊಂಡು ಅದಾದ ನಂತರ ಈ ಗೋಪುರ ಏನಿರುತ್ತೆ ನೋಡಿ, ಈ ಗೋಪುರ ಇದೆಯಲ್ಲ, ಇದ್ರ ಕೆಳಗಡೆ ಮೌಂಟ್ ಮಾಡ್ಕೊಳ್ಳೋದಕ್ಕೆ ಅಂತ ಕೊಟ್ಟಿದ್ದಾರೆ. ಇದನ್ನ ಈ ರೀತಿ ಮಾಡಿಕೊಂಡು ಇಲ್ಲಿ ಹಾಕ್ಕೊಬೇಕು. ಕಾಣಿಸ್ತಾ ಇದೆಯಾ? ಈ ಹುಕ್ ಇದೆಯಲ್ಲ, ಇಲ್ಲಿ ಈ ರೀತಿಯಾಗಿ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ರೆ ನಮಗೆ ಈ ರೀತಿಯಾಗಿ ಕುತ್ಕೊಳ್ಳುತ್ತೆ ಕ್ಯಾಮ್ರಾ. ಈ ಸ್ಕ್ರೂನ ಹಿಂಗೆ ಹಾಕ್ಕೊಬೇಕು. ಹಾಕೊಂಡ್ರೆ ಈ ರೀತಿಯಾಗಿ ಕುತ್ಕೊಳ್ಳುತ್ತೆ ಕ್ಯಾಮ್ರಾ. ಈ ರೀತಿಯಾಗಿ ಕುತ್ಕೊಳ್ಳುತ್ತಲ್ಲ, ಅವಾಗ ನಾವು ಬೈಕಿನ ಮೇಲೆ ಆರಾಮಾಗಿ ಹೀಗೆ ಕುತ್ಕೊಂಡ್ರೆ ಕ್ಲೀನಾಗಿ ಕ್ಯಾಪ್ಚರ್ ಆಗುತ್ತೆ. ನಾವು ಹೆಲ್ಮೆಟ್ ಹಾಕಿದರೆ ಹೆಲ್ಮೆಟಿಗೆ ಇಲ್ಲಿ ಬರುತ್ತೆ ಮೌಂಟು, ಇಲ್ಲಿರುತ್ತಲ್ಲ. ಇವಾಗ ಇದನ್ನು ಹಾಕ್ಕೊಂಡ್ರೆ ಇಲ್ಲಿಗೆ ಬರುತ್ತೆ. ಹೀಗೆ ಹೀಗಿರುತ್ತೆ. ತುಂಬ ಕಂಫರ್ಟೇಬಲ್ ಆಗಿದೆ, ನನಗಂತೂ ತುಂಬ ಖುಷಿ ಇದೆ. ನಾನು ಸ್ವಲ್ಪ ಆ ಕಡೆ ನೋಡ್ತಾ ಇದ್ದೇನೆ ಸೆಂಟ್ರಲ್, ಏನಕ್ಕಂತಂದರೆ ನಾನು ಏನು ತೋರಿಸ್ತಾ ಇದ್ದೀನಲ್ಲ ಅದು ಫೋಕಸ್ ಆಗ್ತಾ ಇದೆಯಾ ಅಲ್ವಾ ಅಂತ ನೋಡೋಕ್ಕೆ ಆ ಥರ ಆ ಕಡೆ ನೋಡ್ತಾ ಇದ್ದೀನಿ, ಕ್ಯಾಮ್ರಾ ಕಡೆ ನೋಡ್ತಾ ಇಲ್ಲ. ಓಕೆನಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿರುತ್ತೆ. ಇವಾಗ ನಾವು ಆರಾಮಾಗಿ ಈ ನೆಕ್ ಬ್ಯಾಂಡನ್ನು ಹಾಕ್ಕೊಂಡು ಕ್ಯಾಮ್ರಾ ಮೌಂಟ್ ಮಾಡಿಕೊಂಡು ಆರಾಮಾಗಿ ಗಾಡೀಲಾಗಿರ್ಬೋದು, ಮತ್ತು ವಾಕ್ ಮಾಡ್ತಾ ವ್ಲಾಗ್ ಮಾಡೋದಾದ್ರೆ ತುಂಬ ಈಸಿಯಾಗಿರುತ್ತೆ. ಏನು ಜಾಸ್ತಿ ಕಿರಿಕಿರಿ ಏನಿರಲ್ಲ, ಸಿಂಪಲ್. ಕ್ಯಾಮ್ರಾ ತೆಗಿಬೇಕು ಅಂತಂದರೆ ಇದಿದೆಯಲ್ಲ, ಇದನ್ನು ಈ ರೀತಿ ಹೀಗೆ ಟ್ವಿಸ್ಟ್ ಮಾಡಿ ಇದನ್ನು ತೆಗೆದುಬಿಟ್ರೆ ಆಯ್ತು ಅಷ್ಟೇ. ಇದು ಮ್ಯಾಗ್ನೆಟು ಮ್ಯಾಗ್ನೆಟ್ ಇದೆ ಸ್ನೇಹಿತರೆ, ಪಟ್ ಅಂತ ಅಂಟ್ಕೊಂಡ್ಬಿಡುತ್ತೆ ನೋಡಿ, ತೋರಿಸ್ತೀನಿ ನೋಡಿ. ಇಷ್ಟೇ ಹಿಂಗೆ ಮಾಡ್ಕೊಂಡು ಮೌಂಟ್ ಮಾಡ್ಕೊಳ್ಳೋದಕ್ಕೆ ಅಂತ ತರಿಸಿದೆ. ಆಲ್ರೆಡಿ ಅನ್ಬಾಕ್ಸ್ ಮಾಡಿ ಇದನ್ನ ನೋಡಾಗಿದೆ ನಾನು.
ನೋಡಿ, ನಮ್ಮ ಸ್ನೇಹಿತರೆಲ್ಲ ಪಾಪ ವಿಡಿಯೋಸ್ಗಳಿಗೆ ಕಾಯ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಮೋಟೋ ವ್ಲಾಗ್ ಮಾಡೋಣ ಅಂತ ಹೇಳಿ ಹೆಲ್ಮೆಟ್ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಇದನ್ನ ಒಂದು ತರಿಸಿದೆ. ಯಾವಾಗೂ ನನಗೆ ಸಹಾಯ ಆಗುತ್ತೆ, ಅಕಸ್ಮಾತ್ ನನ್ನ ಗಾಡಿ ಇಲ್ಲ ಅಂತಂದರೆ ನಮ್ಮ ಸ್ನೇಹಿತರ ಗಾಡಿಲೂ ಮೋಟೋ ವ್ಲಾಗ್ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಇದನ್ನು ತರಿಸಿದೆ ನಾನು, ಈ ನೆಕ್ ಬ್ಯಾಂಡು. ಸ್ನೇಹಿತರೆ, ಯೂಟ್ಯೂಬ್ನಲ್ಲಿ ಮೋಟೋ ವ್ಲಾಗ್ ಎಲ್ಲ ಮಾಡಿದ್ದಾರೆ ಈ ನೆಕ್ ಬ್ಯಾಂಡಿಂದ. ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತರಿಸಿದೆ. ಬಟ್ ನನ್ ನನಗೆ ಇದು ಕಂಫರ್ಟೇಬಲ್ ಆಗ್ತಾ ಇಲ್ಲ. ಆಗ ನಾವು ಈ ನೆಕ್ ಬ್ಯಾಂಡನ್ನು ನಾವು ಈ ರೀತಿಯಾಗಿ ನಮ್ಮ ನೆಕ್ಕಿಗೆ ಈ ಥರ ಹಾಕ್ಕೊಂಡು ಕ್ಯಾಮ್ರಾ ಮೌಂಟ್ ಮಾಡಿಕೊಂಡು ನಮ್ಮ ಬೈಕ್ನಲ್ಲಿ ನಾವು ಹೀಗೆ ಕುತ್ಕೊಂಡ್ರೆ ನಮ್ಮ ಬೈಕ್ನ ಸ್ಪೀಡೋಮೀಟರ್ ಏನಿದೆ ಅದಿಷ್ಟೇ ಕವರ್ ಆಗ್ತಾ ಇದೆ. ಮುಂದ್ಗಡೆ ರಸ್ತೆ ಕಾಣಿಸ್ತಾ ಇಲ್ಲ, ಕವರ್ ಆಗಲ್ಲ. ಮುಂದ್ಗಡೆ ನಮ್ದು ಗಾಡಿದು ಸ್ಪೀಡೋಮೀಟ್ರು ಮತ್ತೆ ಸ್ವಲ್ಪ ಮೇಲ್ಗಡೆ ಕವರ್ ಆಗುತ್ತೆ, ಫುಲ್ ಮೇಲ್ಗಡೆ ಕವರ್ ಆಗುತ್ತೆ ಬಿಟ್ರೆ ನಾವು ಹೋಗೋ ದಾರಿನ ಕವರ್ ಮಾಡಲ್ಲ. ಅದಕ್ಕೋಸ್ಕರ ಇದನ್ನ ರಿಟರ್ನ್ ಹಾಕಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಕಂಫರ್ಟೇಬಲ್ ಆಗಲ್ಲ ನನಗೆ, ತುಂಬ ಕುಳ್ಳಕ್ಕಿದ್ದೀನಲ್ಲ ನಾನು, ಫೋರ್ ಪಾಯಿಂಟ್ ಸೆವೆನ್ ಇದ್ದೀನಿ. ಮೋಸ್ಟ್ಲಿ ಇದು ಸಿಕ್ಸ್ ಪಾಯಿಂಟ್ ಫೈವ್ ಇಲ್ಲ ಸಿಕ್ಸ್ ಫೀಟ್ ಇರೋರಿಗೆ ಕಂಫರ್ಟೇಬಲ್ ಇರುತ್ತೆ, ಮೋಟೋ ವ್ಲಾಗ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಮೋಟೋ ವ್ಲಾ ಮೋಟೋ ವ್ಲಾಗ್ ಮಾಡೋದಾದ್ರೆ ಮಾತ್ರ ನಂಗೆ ಸಮಸ್ಯೆ ಇದರಲ್ಲಿ, ಅಂದರೆ ಕವರ್ ಆಗಲ್ಲ ಬಿಟ್ಟರೆ ಮಿಕ್ಕಿದ್ದೆಲ್ಲ ಚೆನ್ನಾಗಿ ಕಂಫರ್ಟೇಬಲ್ ಆಗಿದೆ, ತುಂಬ ಚೆನ್ನಾಗಿದೆ. ಈ ವ್ಲಾಗ್ ಎಲ್ಲ ಮಾಡೋರಿಗಂತೂ ತುಂಬ ಒಳ್ಳೆ ನೆಕ್ ಬ್ಯಾಂಡ್ ಅಂತಲೇ ಹೇಳ್ಬೋದು. ಮೋಟೋ ವ್ಲಾಗು ನನ್ನ ಹತ್ರ ಈ ನೆಕ್ ಮೌಂಟಲ್ಲಿ ಆಗ್ತಿಲ್ಲ, ಕವರ್ ಆಗಲ್ಲ, ಅದಕ್ಕೋಸ್ಕರ ಇದು ರಿಪ್ಲೇಸ್ಮೆಂಟ್ ಹಾಕಿದ್ದೀನಿ. ನೋಡೋಣ. ಪಾಪ ನಮ್ಮ ಸ್ನೇಹಿತರೆಲ್ಲ ಮೆಸೇಜ್ ಮಾಡ್ತಾ ಇದಾರೆ, ಬ್ರೋ ವಿಡಿಯೋ ಬರ್ತಾ ಇಲ್ಲ, ಏನಾದರೂ ವಿಡಿಯೋ ಮಾಡಿ ಬ್ರೋ ಅಂತ ಹೇಳಿದ್ದಕ್ಕೆ ಇದಕ್ಕೆ ಇನ್ವೆಸ್ಟ್ ಮಾಡಿದೆ. ಸಾವಿರದ ಆರುನೂರ ಐವತ್ತು ರೂಪಾಯಿನ ಇನ್ವೆಸ್ಟ್ ಮಾಡಿದೆ. ತುಷಾರ್ ನಾಯ್ಕ್ ಅವರೇ, ನೋಡಿ ನಿಮಗೋಸ್ಕರ ವಿಡಿಯೋ ಮಾಡೋಣ ಅಂತ ಹೇಳಿ, ನನ್ನ ವಿಡಿಯೋ ನೀವು ನೋಡ್ತೀರಾ, ನಿಮ್ಮನ್ನು ಖುಷಿ ಪಡಿಸ್ಬೇಕು ಅಂತ ಹೇಳ್ಬಿಟ್ಟು, ಗಾಡಿ ಇಲ್ವಲ್ಲ, ನನ್ನ ಮೋಟೋ ವ್ಲಾಗ್ ಸೆಟಪ್ ಇಲ್ವಲ್ಲ, ಅದಕ್ಕೆ ನಮ್ಮ ಸ್ನೇಹಿತರ ಗಾಡಿನಾರು ಇಸ್ಕೊಂಡು ಮೋಟೋ ಮೋಟೋ ವ್ಲಾಗ್ ಮಾಡೋಣ ಅಂತ ಹೇಳಿ ಇದನ್ನ ತರ್ಸಾಯ್ತು. ಇದು ವರ್ಕೌಟ್ ಆಗ್ತಿಲ್ಲ. ನೋಡಿದ್ರ, ನಮಗೆ ಪ್ರೀತಿ ತೋರಿಸಿದ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ ಸ್ನೇಹಿತರೆ ನಿಮಗೋಸ್ಕರ. ಇವಾಗ ಟೈಮ್ ಇಲ್ಲ, ಆದರೂ ಕೂಡ ಮಾಡೋಣ, ಪಾಪ ನಮ್ಮ ಸ್ನೇಹಿತರೆಲ್ಲ ಇಷ್ಟಪಡ್ತಾರೆ ಅಂತ ಹೇಳಿ ಪ್ರಯತ್ನ ಮಾಡಿದೆ. ಪ್ರಯತ್ನ ವಿಫಲ ಆಯಿತು, ಸಕ್ಸಸ್ಫುಲ್ ಆಗಿಲ್ಲ. ಮಿಕ್ಕಿದ್ದೆಲ್ಲ ವ್ಲಾಗ್ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಆದರೆ ಇದು ಗೋಪುರ ಹಾಕ್ಬೋದು, ಅಡಾಪ್ಟರ್ ಎಲ್ಲ ಹಾಕೋಕ್ಕಾಗಲ್ಲ. ಅಂದರೆ ಮೈಕಿಗೆ ಅಡಾಪ್ಟರ್ ಬರುತ್ತೆ ಒಂದು ಗೋಪುರಕ್ಕೆ, ಡೈರೆಕ್ಟಾಗಿ ಮೈಕ್ರೋಫೋನು ಕನೆಕ್ಟ್ ಮಾಡೋಕ್ಕಾಗಲ್ಲ. ಈ ವೈರ್ಲೆಸ್ ಮೈಕ್ ಹಾಕೋದಾದ್ರೂ ಅಷ್ಟೇ, ಈ ಗೋಪುರಗೆ ಒಂದು ಅಡಾಪ್ಟರ್ ಬರುತ್ತೆ. ಆ ಅಡಾಪ್ಟರ್ ಇಲ್ಲ ಅಂತಂದರೆ ಯಾವುದೇ ಮೈಕ್ ಯೂಸ್ ಮಾಡೋಕ್ಕೂ ಆಗಲ್ಲ. ಅಡಾಪ್ಟರ್ ಎಲ್ಲ ಹಾಕೋಕ್ಕಾಗಲ್ಲ ಇದರಲ್ಲಿ, ಜಸ್ಟ್ ಗೋಪುರ ಅಟ್ಯಾಚ್ ಮಾಡ್ಕೊಬೋದು. ಇದು ನಾನು ಇವಾಗ ರಿಟರ್ನ್ ಹಾಕ್ತಾ ಇದ್ದೀನಿ. ನಿಮ್ಗೇನಾದರೂ ಇದರ ಅವಶ್ಯಕತೆ ಇದೆ ಅಂತಂದರೆ ಖಂಡಿತ ತಗೊಳ್ಳಿ, ತುಂಬ ಚೆನ್ನಾಗಿದೆ. ನೋಡಿ, ಇಲ್ಲಿ ಗ್ರಿಪ್ ಇದೆ, ಸ್ಲಿಪ್ ಆಗಲ್ಲ, ತುಂಬ ಸ್ಮೂತಾಗಿದೆ. ನೋಡಿ, ಯಾವ ಥರ ಬೇಕು ಆ ಥರ ಶೇಪ್ ಆಗುತ್ತೆ. ನೋಡಿ, ಈ ಥರ ಕಾಣಿಸ್ತಾ ಇದೆಯಾ? ತುಂಬ ಸ್ಮೂತಾಗಿದೆ. ಎಷ್ಟು ಗ್ರಿಪ್ ಇದೆ ಅಂತಂದರೆ ತುಂಬ ಬೇಜಾರಾಗ್ತದೆ. ಇಷ್ಟು ಒಳ್ಳೆ ಪ್ರಾಡಕ್ಟು ನನಗೆ ಸೆಟ್ ಆಗಿಲ್ವಲ್ಲ ಅಂತ ತುಂಬ ಬೇಜಾರಾಗ್ತಾ ಇದೆ. ಇದು ಮ್ಯಾಗ್ನೆಟ್ ಮೌಂಟು ತುಂಬ ಪವರ್ಫುಲ್ ಇದೆ. ಮತ್ತು ನೋಡಿ, ಸಖತ್ತಾಗಿ ಅಂಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿತ್ತು. ಬೇಜಾರಾಗ್ತಾ ಇದೆ.
ಇಲ್ಲಿ ಆದಷ್ಟು ಬೇಗ ಇನ್ನು ನೋಡೋಣ. ಹೆಡ್ ಮೌಂಟ್ ಇದೆ, ಹೆಡ್ ಮೌಂಟಲ್ಲಿ ನಾನು ಗೋಪುರನ ಹಾಕ್ಕೊಂಡು ಮೋಟೋ ವ್ಲಾಗ್ ಆರಾಮಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಲ್ಲಾಪುರದಲ್ಲೆಲ್ಲ ವಿಡಿಯೋ ಮಾಡಿದ್ದೆಲ್ಲ ಹೆಡ್ ಮೌಂಟ್ ಹಾಕ್ಕೊಂಡೆ. ನಾನು ಮೋಟೋ ವ್ಲಾಗ್ ಸೆಟಪ್ ಏನೂ ಇರಲಿಲ್ಲ, ಅವಾಗ ಹೆಡ್ ಮೌಂಟ್ ಹಾಕ್ಕೊಂಡೆ ನಾನು ಮೋಟೋ ವ್ಲಾಗ್ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ, ನೀವು ನೋಡಿರ್ಬೋದು ವೀಡಿಯೋಸ್ ಎಲ್ಲ. ಕೊಡ್ಲಗದ್ದೆ ಆಫ್ ರೋಡು ಎಲ್ಲ ಅದರೆಲ್ಲ ಮಾಡಿರೋದು ಹೆಡ್ ಮೌಂಟು ಸ್ಟ್ರಾಪ್ ಹಾಕ್ಕೊಂಡು. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಆನಿಯನ್ ದೋಸೆ ಮಾಡಿದ್ನಲ್ಲ, ಆ ವ್ಲಾಗ್ ಮಾಡಬೇಕಾದ್ರೆ ಹೆಡ್ ಸ್ಟ್ರಾಪ್ ಹಾಕ್ಕೊಂಡೆ, ಕ್ಯಾಮ್ರಾ ಮೌಂಟ್ ಮಾಡಿಕೊಂಡು ಮಾಡಿರೋದು. ಅದು ಚೆನ್ನಾಗಿರುತ್ತೆ. ಬಟ್ ಅದು ಹೆಡ್ ಸ್ಟ್ರಾಪ್ ಹಾಕ್ಕೊಂಡು ನಾವು ಹೆಲ್ಮೆಟ್ ಹಾಕ್ಕೊಳ್ಳೋಕ್ಕಾಗಲ್ಲ. ಈ ಹೆಲ್ಮೆಟ್ ಹಾಕೊಂಡ್ಬಿಟ್ರೆ ಏನಾಗುತ್ತೆ ಅಂತಂದರೆ ಹೆಲ್ಮೆಟ್ ಇಲ್ಲಿ ತನಕ ಬಂದ್ಬಿಡುತ್ತೆ ನನಗೆ. ಹೆಡ್ ಸ್ಟ್ರಾಪಿಗೆ ಅಟ್ಲೀಸ್ಟ್ ಇಷ್ಟಾದ್ರು ಜಾಗ ಬೇಕು ಎದುರುಗಡೆ. ಆ ಕ್ಲ್ಯಾಂಪಿಗೆ ಸ್ಪೇಸ್ ಇಲ್ಲ ಅಂತಂದರೆ ಇಲ್ಲಿ ಬಂದ್ಬಿಡುತ್ತೆ, ಸರಿಯಾಗಲ್ಲ. ಹೆಲ್ಮೆಟ್ ಹಾಕ್ಕೊಂಡಿಲ್ಲ ಅಂತಂದರೆ ಪೊಲೀಸರು ಬಿಟ್ಬಿಡ್ತಾರ, ಸರಿಯಾಗಿ ಫೈನ್ ಹಾಕ್ತಾರೆ. ನೋಡಿ, ಇಷ್ಟೊಂದೆಲ್ಲ ಒದ್ದಾಟಗಳನ್ನ ಮಾಡ್ತಾ ಇದ್ದೀನಿ ವ್ಲಾಗ್ ಮಾಡಬೇಕು ಅಂಥೇಳಿ. ನೋಡೋಣ, ಆದಷ್ಟು ಬೇಗ ವ್ಲಾಗ್ ಮಾಡ್ತೀನಿ. ನೀವು ಪಾಪ ನೀವು ಕಾಯ್ತಾ ಇದ್ದೀರಾ ವಿಡಿಯೋಗೋಸ್ಕರ. ಇನ್ನು ಮುಂದೆ ಏನಾದ್ರು ಒಂದು ವ್ಲಾಗ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ, ನಿಮಗೆ ನಿರಾಶೆ ಮಾಡಲ್ಲ. ಪಾಪ ಕಾಯ್ತಾ ಇರ್ತೀರಲ್ಲ ನನ್ನ ವ್ಲಾಗ್ಗೋಸ್ಕರ, ಅದೇ ಖುಷಿ ಆಯ್ತು ನನಗೆ. ತುಷಾರ್ ನಾಯ್ಕ್ ಅವರೇ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಪ್ರೀತಿ ವಾತ್ಸಲ್ಯ ಸದಾ ಹೀಗೆ ಇರಲಿ. ನಮ್ಮನ್ನು ತುಂಬ ಹಚ್ಕೊಂಡಿದ್ದಾರೆ ಜನ, ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸು ತುಂಬ ಹಚ್ಕೊಂಡಿದ್ದಾರೆ, ನಮ್ಮ ವಿಡಿಯೋಗೋಸ್ಕರ ಕಾಯ್ತಾರೆ ಅಂತ ತುಂಬ ಖುಷಿ ಆಯ್ತು ನನಗೆ. ತುಷಾರ್ ನಾಯ್ಕ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸೋ ಸಮಯ ಬಂತು. ಸ್ನೇಹಿತರೆ, ನಿಮ್ಗೇನಾದರೂ ಈ ನೆಕ್ ಬ್ಯಾಂಡ್ ಬೇಕು ಅಂತಂತಂದರೆ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಹಾಕಿರ್ತೀನಿ, ಖಂಡಿತ ತಗೊಳ್ಳಿ. ನೀವೇನಾದರೂ ಫೈವ್ ಪಾಯಿಂಟ್ ಫೈವ್ ಇಲ್ಲ ಸಿಕ್ಸ್ ಫೀಟ್ ಇದ್ದೀರಾ ಅಂತಂದರೆ, ಮೋಟೋ ವ್ಲಾಗ್ ಮಾಡ್ತೀರಾ, ಹೆಲ್ಮೆಟ್ಟು ಸೆಟಪ್ ಎಲ್ಲ ಏನು ಬೇಡ ಅಂತಂದರೆ ಖಂಡಿತವಾಗಿ ತಗೊಳ್ಳಿ. ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಇದೆ. ನೀವು ಇದ್ರಲ್ಲಿ ಹಾಕ್ಕೊಂಡು ನೀವೇನೇ ಸ್ವಲ್ಪ ಸ್ಪೀಡಾಗಿ ಹೋದರೂ ಕೂಡ ಒಂಚೂರು ಶೇಕ್ ಆಗಲ್ಲ ವಿಡಿಯೋ ಫುಟೇಜ್. GoPro ಯೂಸ್ ಮಾಡಿದ್ರೆ ಮಾತ್ರ ಇದು ತಗೊಳ್ಳಿ, ಓಕೆನಾ? ತುಂಬ ಚೆನ್ನಾಗಿದೆ ಇದು. ಇದ್ರದ್ದು ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಹಾಕಿರ್ತೀನಿ, ಓಕೆನಾ? ಇವಾಗ ಇದನ್ನು ರಿಫಂಡಿಗೆ ಹಾಕಿದ್ದೀನಿ, ರಿಪ್ಲೇಸ್ಮೆಂಟಿಗೆ ಹಾಕಿದ್ದೀನಿ. ನೋಡೋಣ ಯಾವಾಗ ರಿಪ್ಲೇಸ್ಮೆಂಟ್ ಆಗುತ್ತೋ ಗೊತ್ತಿಲ್ಲ. ಹುಡುಕ್ತಾ ಇದ್ದೀನಿ ಇವಾಗ ಹೆಲ್ಮೆಟ್ ಇಲ್ಲದೆ ಹೆಂಗೆ ವ್ಲಾಗ್ ಮಾಡೋದು ಅಂತ. ನಂದು ಮೋಟೋ ವ್ಲಾಗ್ ಸೆಟಪ್ ಇಲ್ಲದೆ ಮೋಟೋ ವ್ಲಾಗ್ ಮಾಡೋದು ಹೆಂಗೆ ಅಂತ ಅದು ನಾನು ಸೆಟಪ್ ಮಾಡ್ಕೋಬೇಕು. ಅಕಸ್ಮಾತ್ ಗಾಡಿ ಇಲ್ಲ, ಬೇರೆ ಕಡೆ ಬಂದಿದ್ದೀನಿ, ಅಲ್ಲಿ ಮೋಟೋ ವ್ಲಾಗ್ ಮಾಡಬೇಕು ಅನ್ನೋದಾದ್ರೆ ಏನಾದರೂ ಒಂದು ಸೆಟಪ್ ಮಾಡ್ಕೋಬೇಕಲ್ಲ. ಹಿಂಗೆ ಸ್ನೇಹಿತರೆ, ಹಿಂಗೆ ಖರ್ಚಾಗ್ತಾ ಇರುತ್ತೆ. ಏನು ಹೇಳಿ, ನಿಮಗೋಸ್ಕರ ಇಷ್ಟು ಮಾಡಿದ್ರೆ ಹಿಂಗೆ ಅಲ್ವಾ, ತುಂಬ ಕಷ್ಟ ಇದೆ. ಒದ್ದಾಡ್ತೀನಿ. ನನ್ನ ಒದ್ದಾಟಕ್ಕೆ, ನಮ್ಮ ಪ್ರಯತ್ನಕ್ಕೆ ನಮ್ಮ ವಿಡಿಯೋಸ್ಗಳನ್ನ ನೋಡ್ತಾ ಇರಿ. ತುಂಬ ವಿಡಿಯೋಸ್ಗಳಿದೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ವಿಡಿಯೋ ಬಂದಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಹಳೆ ವಿಡಿಯೋಸ್ಗಳನ್ನೆಲ್ಲ ಮೆಲುಕು ಹಾಕ್ತಾ ಇರಿ. ಅಷ್ಟರೊಳಗಡೆ ಒಂದು ಒಳ್ಳೊಳ್ಳೆ ವಿಡಿಯೋಸ್ಗಳನ್ನ ಮಾಡೋಣ. ಸದ್ಯ ಊರಿಗೆ ಹೋಗಿ ಗಾಡಿ ತೊಗೊಂಡ್ಬರ್ಬೇಕು ಅಂತ ಗಟ್ಟಿ ಮನ್ಸು ಮಾಡಿದ್ದೀನಿ. ಏನಿಲ್ಲ, ಮನೇಲಿ ಪಾಪ ಬೇಜಾರು ಮಾಡ್ಕೊತಾರೆ, ಬೆಂಗಳೂರಿಗೆ ತನಕ ಗಾಡಿ ಹೊಡಿತೀಯಾ, ಸುಮ್ಮನೆ ರಿಸ್ಕು ಅಂತ ಹೇಳಿ ಪಾಪ ಸುಮ್ಮನೆ ಬೇಜಾರು ಮಾಡ್ಕೊತಾರೆ.
ಹಾಗಾಗಿ ಗಾಡಿ ಎಲ್ಲ ಇಟ್ಬಿಟ್ಟು ಬಂದೆ. ಇಲ್ಲನ ತೊಗೊಂಬರ್ತಾ ಇದ್ದೆ. ನಮ್ಮ ಅಮ್ಮಂಗೆ ಸ್ವಲ್ಪ ಭಯ ಜಾಸ್ತಿ, ಹಾಗಾಗಿ ಬೇಡ ಅಂತಂದ್ರು, ಹಾಗೆ ಅಲ್ಲೇ ಇಟ್ಬಿಟ್ಟು ಬಂದಿದ್ದೆ. ಈ ಸಲ ಹೋದಾಗ ತೊಗೊಂಬರ್ತೀನಿ, ಓಕೆನಾ ಸ್ನೇಹಿತರೆ? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚಿ, ಓಕೆನಾ? ನಮ್ಮ ವಿಡಿಯೋಸ್ಗಳನ್ನು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳಿ. ನಮಗೂ ಸ್ವಲ್ಪ ಪಬ್ಲಿಸಿಟಿ ಸಿಗುತ್ತೆ, ನಮಗೂ ಸಬ್ಸ್ಕ್ರೈಬರ್ ಸ್ವಲ್ಪ ಜಾಸ್ತಿ ಆಗುತ್ತೆ. ತುಂಬ ವಿಡಿಯೋಸ್ಗಳಿದೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದೆ, ಆದರೂ ಸಬ್ಸ್ಕ್ರೈಬರ್ಸು ಬರ್ತಾ ಇಲ್ಲ, ವ್ಯೂಸ್ ಆಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಬೇಜಾರಲ್ಲಿ ಇದ್ದೀನಿ. ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿ ನಮ್ಮ ಪ್ರಯತ್ನಕ್ಕೆ ಫಲ ಸಿಗಲ್ವಲ್ಲ, ಇನ್ನೇನು ಮಾಡಬೇಕು ಅಂತ ತುಂಬ ಚಿಂತೆ ಆಗ್ಬಿಟ್ಟಿದೆ ನನಗೆ. ಇಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟು ಯೂಟ್ಯೂಬ್ ಬಿಡೋಕ್ಕೂ ಆಗಲ್ಲ ನನ್ನ ಹತ್ರ ಇವಾಗ. ಬಿಟ್ಟರೆ ಹೋಗಿದ್ದಾರೆ ಎಲ್ಲರೂ, ನೀವು ಕೂಡ ಹೋಗಿದ್ದೀರಾ. ಸ್ವಲ್ಪ ಚಿಂತೆ ಆಗಿದೆ. ಇಷ್ಟೊಂದೆಲ್ಲ ಕಷ್ಟಪಟ್ಟರು ಸಬ್ಸ್ಕ್ರೈಬರು ವೀಡಿಯೋಸ್ಗಳನ್ನ ನೋಡ್ತಾರೆ, ಆದರೆ ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲ. ತುಂಬ ಜನ ನೋಡ್ತೀನಿ ನಾನು, ನನ್ಗೆ ಗೊತ್ತಾಗುತ್ತೆ ಎಷ್ಟು ಜನ ವಿಡಿಯೋ ನೋಡ್ತಾರೆ, ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ ಎಲ್ಲ ತೋರಿಸುತ್ತೆ ನಮಗೆ. ತುಂಬ ಜನ ಸಬ್ಸ್ಕ್ರೈಬೇ ಮಾಡ್ಕೊಳ್ಳಲ್ಲಪ್ಪ. ನಮ್ಮ ಕನ್ನಡ ಯೂಟ್ಯೂಬರ್ಸನ್ನ ಬೆಳೆಸಿ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ ಒತ್ತಿ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಆಲ್ ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ತರಹದ ವಿಡಿಯೋ ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡಿದ ತಕ್ಷಣ ನಮಗೆ ನೋಟಿಫಿಕೇಶನ್ ಮುಖಾಂತರ ಗೊತ್ತಾಗುತ್ತೆ. ಅವಾಗ ಈಸಿಯಾಗಿ ನಮ್ಮ ವ್ಲಾಗನ್ನೆಲ್ಲ ನೋಡ್ಬೋದು. ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂತಂದರೆ ಬೆಲ್ ಐಕನ್ ಒತ್ಬಿಡ್ತಾರೆ ಅಷ್ಟೇ, ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದನ್ನ ಒತ್ತೋದೇ ಇಲ್ಲ. ನಮ್ಮ ಹೊಸ ಹೊಸ ವಿಡಿಯೋಸ್ಗಳು ಬಂದರೆ ಅವರಿಗೆ ನೋಟಿಫಿಕೇಶನ್ ಹೋಗೋದೇ ಇಲ್ಲ. ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಅದಿಲ್ಲ ಅಂತಂದರೆ ನಿಮ್ಗೆ ನೋಟಿಫಿಕೇಶನ್ ಬರೋಲ್ಲ, ಓಕೆನಾ? ಸರಿ, ಇವತ್ತಿನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದೆ ನೋಡೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದಿರಿ. ಧನ್ಯವಾದಗಳು, ಬಾಯ್. ಸಿಗೋಣ ಮುಂದೆ ನೋಡೋದಲ್ಲಿ.